Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು, ನಿನ್ನೆ ವಿಡಿಯೋದಲ್ಲಿ ನಾನು ಬ್ಯಾಕ್ ನೆಕ್ಕನ್ನು ಯಾವ ರೀತಿ, ಬ್ಯಾಕ್ ಪಾರ್ಟನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಜೊತೆಗೆ ಆ ವಿಡಿಯೋದಲ್ಲೇ ನಾನು ಫ್ರಂಟನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತಲೂ ತೋರಿಸ್ಕೊಟ್ಟಿದ್ದೆ. ಈಗ ನಾನು ಏನು ಮಾಡ್ತೀನಿ ಅಂದರೆ, ಅದನ್ನು ಯಾವ ರೀತಿ ಬಟ್ಟೆ ಮೇಲೆ ಮಾರ್ಕ್ ಮಾಡೋದು ಅಂತ ನೋಡಿ. ನಾನು ಒಂದೇ ಪೀಸಲ್ಲಿ, ಯಾಕೆ ಅಂದರೆ ಪೇಪರು ಶಾರ್ಟೇಜ್ ಇತ್ತು, ಅದರಿಂದ ನಾನು ಒಂದು ಸೈಡ್ ಕಟಿಂಗನ್ನು ಮಾಡಿದ್ದೀನಿ. ಈಗ ಅದನ್ನು ಎರಡು ಸೈಡ್ ನಾವು ಯಾವ ರೀತಿ ಅದನ್ನು ಮಾರ್ಕ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗಿದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಹೆಲ್ಪ್ಫುಲ್ ಆದ ವಿಡಿಯೋ, ತುಂಬ ಟಿಪ್ಸ್ಗಳಿರುತ್ತೆ. ಈಗ ನೋಡಿ, ಬಟ್ಟೆ ಮೇಲೆ ಇಲ್ಲಿ ಹಿಂದೆ ಬ್ಯಾಕ್ ಪಾರ್ಟ್ ಇದೆ, ಇಲ್ಲಿ ಫ್ರಂಟ್ ಪಾರ್ಟ್ ಇದೆ. ಈ ಫ್ರಂಟ್ ಪಾರ್ಟನ್ನು ಈ ರೀತಿ ಇಟ್ಕೊಂಡು ನಾನು ಇದಕ್ಕಿನ್ನೂ ಶೇಪ್ ತೆಗ್ದಿಲ್ಲ, ನಾವು ಕಟಿಂಗ್ ಮಾಡುವಾಗ ಅದನ್ನು ತೆಕ್ಕೊಳ್ಳೋಣ. ಇದನ್ನು ಅಷ್ಟೇ ಮಾಮೂಲಿ ಈ ರೀತಿ ಹಾಕ್ಕೊಂಡು ನೋಡಿ, ಇಲ್ಲೂ ಅಷ್ಟೇ ಈ ರೀತಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇಲ್ಲಿಂದ ಸ್ಟ್ರೈಟಾಗಿ ನೋಡಿ, ಇಲ್ಲಿಂದ ಸ್ಟ್ರೈಟಾಗಿ ಬಂದು ಇಲ್ಲಿ ಕರ್ವ್ ಆಗಬೇಕು. ಸೇಮು ಇದರಲ್ಲಿ ನಾನು ಫುಲ್ ಅಳತೆ ಎಲ್ಲ ತೆಗೆದಿಟ್ಟಿದ್ದೀನಿ. ನಿನ್ನೆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಕ್ರಾಸ್ ಬೆಲ್ಟ್ ಫುಲ್ ಅಳತೆ ಲೆಂತನ್ನು ತೆಗೆದಿದ್ದಾಗಿದೆ. ನಾನು ಕ್ರಾಸ್ ಬೆಲ್ಟ್ ಎಲ್ಲ ನಾನು ವರ್ಕ್ ಆದಮೇಲೆ ಕಟಿಂಗ್ ವಿಡಿಯೋ ತೋರಿಸ್ತೀನಲ್ಲ, ಆ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಏನು ಮಾಡಬೇಕಂದ್ರೆ, ಇದನ್ನು ಹೀಗೆ ಇಟ್ಕೊಂಡು ಒಂದು ಪೇಪರ್ ಇದ್ದಾಗ ನೋಡಿ, ಇದನ್ನು ಇದೇ ಈ ರೀತಿ ಫೋಲ್ಡನ್ನು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡಾಗ ಸೇಮ್ ಅಳತೆ ಇಲ್ಲಿಗೆ ಬರುತ್ತೆ. ಕಾಣಿಸ್ತಿದೆಯಾ? ಸೇಮ್ ಅಳತೆ ಬಂದಾಗ ನೋಡಿ, ಇಲ್ಲಿಂದ ಈ ರೀತಿ ನೋಡಿ, ಇದನ್ನೇ ಈ ರೀತಿ ಫೋಲ್ಡ್ ಮಾಡ್ಕೊಂಡಲ್ವ, ಈ ಫೋಲ್ಡ್ ಮಾಡ್ಕೊಂಡಿರುವಂಥದ್ದನ್ನು ಇದೇ ರೀತಿ ನೋಡಿ, ಇದೇ ರೀತಿ ಇದನ್ನು ಮಾರ್ಕನ್ನು ಮಾಡ್ಕೊಳ್ಳುವಂಥದ್ದು. ನೋಡಿ, ಇಲ್ಲಿಗೆ ಕರೆಕ್ಟಾಗಿ ಹಾಕಬೇಕು. ಹಾಕೊಂಡು ಇಲ್ಲಿಂದ ಇದಕ್ಕೆ ಮಾರ್ಕನ್ನು ಮಾಡ್ಕೊಂಡ್ರೆ ಆಯಿತು. ಇಲ್ಲಿಂದ ಇಲ್ಲಿಗೆ ಬರುತ್ತೆ ನೋಡಿ. ಇಲ್ಲಿಗೆ ಬಂದಮೇಲೆ ಇಲ್ಲೂ ಅಷ್ಟೇ ಇದನ್ನು ಶೋಲ್ಡರ್ ಹಾರ್ಮೋಲ್ ಏನಿದೆ ಅದನ್ನು ಅಷ್ಟನ್ನು ಈ ರೀತಿ ಹಾಕೊಂಡ್ರೆ ಆಯಿತು. ನೋಡಿ, ಕರೆಕ್ಟಾಗಿ ನಿಮಗೆ ಸೆಂಟರ್ಗೆ ಪಾಯಿಂಟ್ ಬಂದಿದೆ. ನೀವು ಚೆಕ್ ಮಾಡಿ ನೋಡ್ಕೋಬೋದು. ಇದು ಇಲ್ಲಿ ಈ ರೀತಿ ಬಂದಾಗ ಪುನಃ ನಮಗೆ ಈ ರೀತಿ ಹೇಗೆ ಬಂತು ಅಂತ ಕರೆಕ್ಟಾಗಿ ಬಂತಲ್ವ. ಈಗ ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ವರ್ಕ್ ಮಾಡುವಾಗಲೂ ಇದು ಗ್ಲಾಸ್ ಪೆನ್ಸಿಲ್ ಆಗಿರೋದ್ರಿಂದ ಇದು ಹೋಗಲ್ಲ. ನಾವು ಬರೀ ಮಾರ್ಕರಲ್ಲೇ ಇದನ್ನು ಮಾರ್ಕ್ ಮಾಡ್ಕೊಂಬಿಟ್ರೆ ಏನಾಗುತ್ತೆ, ಅದು ನಾವು ವರ್ಕ್ ಮಾಡುವಾಗ ಕೈಯೆಲ್ಲ ಯೂಸ್ ಮಾಡುವಾಗ ಮೇಲೆಲ್ಲ ಅದು ಅಳಿಸೋಗ್ಬಿಡುತ್ತೆ. ಇದಕ್ಕೆ ಏನು ನಮಗೆ ಬೆನಿಫಿಟ್ ಏನಂದರೆ, ನಾವು ಪುನಃ ಏನು ಅಳತೆ ತೆಗಿಯೋ ಅವಶ್ಯಕತೆಯೇ ಬರಲ್ಲ. ನಾವೇನು ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲೆಲ್ಲ ಕಟಿಂಗ್ ಮಾಡ್ಕೊಂಡು ಇಲ್ಲಿ ಜಸ್ಟ್ ಕ್ರಾಸ್ ಬೆಲ್ಟ್ ಎಲ್ಲಿ ಬರುತ್ತೆ ಅಂತ ನೋಡ್ಕೊಂಡು ಫ್ರಂಟ್ ಕಟ್ ಮಾಡ್ಕೋಬೇಕಷ್ಟೆ. ಮತ್ತು ಇನ್ನೊಂದು ಇಲ್ಲಿ ನೋಡಿ, ನಾನು 11 ಇಂಚು ಸ್ಲೀವ್ಸನ್ನು ತೆಗೆದು ರೆಡಿ ಮಾಡಿ ಇಟ್ಬಿಟ್ಟೆ ಮಾರ್ಕನ್ನು ಮಾಡಿದ್ದೀನಿ. ಬಟ್ಟೆ ಎಲ್ಲ ಫುಲ್ ಸಾಕಾಗತ್ತೆ, ಯಾವುದೇ ತೊಂದರೆ ಇಲ್ಲ. ಬಟ್ಟೆ ಸಾಕಾಗದೆ ಹೋದಾಗ ಸ್ವಲ್ಪ ಅಡ್ಜಸ್ಟಬಲ್ ನಾವು ಫ್ರಂಟ್ ನೆಕ್ಕನ್ನು ಎಲ್ಲಿ ಮಾಡ್ಬೋದು ಅಂತ ಯಾವಾಗ ಬಟ್ಟೆ ಕಡಿಮೆ ಬರುತ್ತೆ ನೋಡಿ, ಆಗಲೂ ಖಂಡಿತ ಯಾವುದೇ ಕಟಿಂಗ್ ಮಾಡುವಾಗಲೂ ಯಾವುದೇ ತೊಂದರೆ ಏನಾಗೋದಿಲ್ಲ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.